ಬರ್ತಾರೆ. ಇದ್ರಲ್ಲೂ ಕೂಡ ನಮ್ಮ ಸಂಘಟನೆಯಿಂದ ಕ್ಲಿಯರ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಒಂದು ವೇದಿಕೆ ಮೂಲಕ ನಾವು ಕೇಳ್ಕೊಳ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಒಂದು ಎಕ್ಸಾಂಪಲ್ಗೆ ಅವರೇ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಈಗ ಹೊಸ ಸರ್ಕಾರದಲ್ಲಿ ಅವರೇ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾರೆ.
ನಮಸ್ತೆ, ನನ್ನ ಹೆಸರು ವಿಜಯ್ ಆನಂದ್ ಅಂತ, ರಾಜ್ಯ ಉಪಾಧ್ಯಕ್ಷ ಆಗಿದ್ದೀನಿ ಹಾಗೂ ಬೆಂಗಳೂರು ನಗರ ಯುವ ಕಾಂಗ್ರೆಸ್ ಉಸ್ತುವಾರಿ ಆಗಿದ್ದೀನಿ. ಇವಾಗ ನೀವು ನೋಡ್ತಿದ್ದೀರಾ, ಕಳೆದ 15 ದಿವಸಗಳಲ್ಲಿ ದಿನನಿತ್ಯ TV ಮಾಧ್ಯಮಗಳಾಗಲಿ ಪತ್ರಿಕೆಗಳಲ್ಲಿ ನೀಟ್ ಅಕ್ರಮ ನಡೆದಿದೆ ಸರ್. ಏನಂತ ಹೇಳಿದ್ರೆ, ಇಡೀ ದೇಶದಲ್ಲಿ ವೈದ್ಯಕೀಯ ಆಗಬೇಕು ಅಂತ ಹೇಳಿದ್ರೆ ಮೊದಲು ನಾವು ನೀಟ್ಗೆ ಸೆಲೆಕ್ಟ್ ಆಗಬೇಕು. ಎಲ್ಲ ಪಾಪ ಕಷ್ಟಪಟ್ಟು ಬಡ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿರ್ತಾರೆ. ಅದರಲ್ಲಿ ಇದು ದೊಡ್ಡ ಇದು ಒಂದು ಸ್ಕ್ಯಾಮ್ ಆಗಿದೆ. ಏನೀಗ ನಮ್ಮ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ NTA, National Testing Agency, ಅದು ಕಂಟ್ರೋಲ್ ಇದೆ. ಅವ್ರು ಕರೆಕ್ಟಾಗಿ ಒಂದು ಏನು ಜವಾಬ್ದಾರಿ ಕೊಟ್ಟಿರೋ ಆ ಜವಾಬ್ದಾರಿ ಪ್ರಕಾರ ಅವರು ಇದನ್ನು ನಾವು ಎಕ್ಸಾಮ್ನ ನಡೆಸಬೇಕು. ಎಲ್ಲ ಕ್ವಶನ್ ಪೇಪರ್ ಏನು BJP ಅಧಿಕಾರ ಇದೆಯಲ್ಲ ರಾಜ್ಯಗಳು, ಹರಿಯಾಣ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಗುಜರಾತ್, ಈ 4 ರಾಜ್ಯಗಳಲ್ಲಿ ಕ್ವಶನ್ ಪೇಪರ್ ಲೀಕ್ ಆಗಿದೆ. ಕಷ್ಟಪಟ್ಟು ಓದಿರೋ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ. ಆಮೇಲೆ 67 ಜನ 720ಕ್ಕೆ 720 ಅಂಕ ಪಡೆದಿದ್ದಾರೆ ಸರ್. ಇದು ಯಾವ ರೀತಿ ಹೇಳಿ? ನೀಟ್ ಬರೆಯೋ ಉದ್ದೇಶ ಏನು ಹೇಳಿ? ಪ್ರಾಮಾಣಿಕವಾಗಿ ಯಾರು ಕಷ್ಟಪಟ್ಟು ಬರ್ದಿರೋ ವಿದ್ಯಾರ್ಥಿಗಳು ಅವರು ಮುಂದೆ ವೈದ್ಯಕೀಯ ಸೀಟ್ ಸಿಗೋಕ್ಕೋಸ್ಕರ ಮಾಡ್ತಾರೆ. ಈ ಥರ ದುಡ್ಡು ಇರೋರು ಈ ಥರ ದೌರ್ಜನ್ಯ ಮಾಡಿ, ಕಳ್ತನ ಮಾಡಿ, ಈ ಥರ ಎಲ್ಲ ಪೇಪರಲ್ಲಿ ಸ್ಕ್ಯಾಮ್ ಮಾಡಿ ಬರ್ದು ನಿಜವಾದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ. ಅದನ್ನು ನಾವು ಖಂಡಿಸಿ ಇಡೀ ದೇಶಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ನಮ್ಮ ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ RS Nalpad ಅವರ ನೇತೃತ್ವದಲ್ಲಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರ ಜೊತೆ ಹೋಗ್ಬಿಟ್ಟು ನಾವು ರಾಜ್ಯ ಮನವಿ ಪತ್ರ ಕೊಡ್ತೀವಿ ಸರ್. ನನ್ನ ಹೆಸರು ವಿಜಯ್ ಆನಂದ್ ಅಂತ, ರಾಜ್ಯ ಉಪಾಧ್ಯಕ್ಷ ಆಗಿದ್ದೀನಿ, ಬೆಂಗಳೂರು ನಗರ ಯುವ ಕಾಂಗ್ರೆಸ್.